ರಾಜರುಗಳ ಮಧ್ಯೆ ಸದಾಕಾಲ ಈ
ಜಿಲ್ಲಾ ಮಟ್ಟದ ಕಬಡ್ಡಿ ಇದ್ದಿರ್ಬೋದು, ಜಿಲ್ಲಾ ಮಟ್ಟದ ಕುಸ್ತಿ ಇದ್ದಿರ್ಬೋದು, ತಾಲೂಕು ಮಟ್ಟದ ಕಬಡ್ಡಿ ಇದ್ದಿರ್ಬೋದು, ಒಂದೆಲ್ಲ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡು ನಾವು ಇಲಾಖೆಗೆ ನಮ್ಮಿಂದ ಸಹಕಾರ ಕೊಡ್ಬೇಕು, ಅದನ್ನು ಕೊಡ್ತಾ ಇದ್ದೇವೆ. ಅದರಲ್ಲಿ ಈ ಒಂದು ಶೈಕ್ಷಣಿಕ ಅವಧಿಯನ್ನ ನಾನು ಅವಲೋಕನೆ ಮಾಡ್ಬೇಕಂತ ಹೇಳಿದ್ರೆ, ಈ ವರ್ಷ ಪದವಿ ಪೂರ್ವ ವಿಭಾಗದಿಂದ ನಾವು ಜಿಲ್ಲಾ ಮಟ್ಟದ ಕಬಡ್ಡಿ, ಜಿಲ್ಲಾ ಮಟ್ಟದ ಕುಸ್ತಿ, ಜಿಲ್ಲಾ ಮಟ್ಟದ ಬಾಕ್ಸಿಂಗ್ ಪಂದ್ಯಾಟ, ಹಾಗೆ ಜಿಲ್ಲಾ ಮಟ್ಟದಲ್ಲಿ ಒಂದು ಪ್ರಾಂಶುಪಾಲರ ಸಭೆಯಲ್ಲಿ ನಾವು ರಾಷ್ಟ್ರ ಮಟ್ಟದಲ್ಲಿ ಗುರುತಿಸಿಕೊಂಡ ವಿದ್ಯಾರ್ಥಿಗಳಿಗೂ ಕೂಡ ನಮ್ಮ ಸಂಸ್ಥೆಯಲ್ಲಿ ಸನ್ಮಾನ ಇಟ್ಕೊಂಡಿದ್ದೇವೆ. ಹಾಗೆ ನಮ್ಮ ಆತ್ಮೀಯರಾದಂತ ಬಿ ಒ ನಾಗೇಶ್ ನಾಯ್ಕರವರು ಹೀಗೆ ಒಂದಿನ ಕೇಳಿದ್ರು, ಸರ್ ಈ ವರ್ಷ ಬೈಂದೂರು ವಲಯಕ್ಕೆ ಈ ಜಿಲ್ಲಾ ಮಟ್ಟದ ಕ್ರೀಡಾಕೂಟವನ್ನ ಕೊಟ್ಬಿಟ್ಟಿದ್ದಾರೆ, ನೀವು ಅದನ್ನ ಆಯೋಜನೆ ಮಾಡ್ಕೊಳ್ಬೇಕು. ನಾನು ಯಾವುದಕ್ಕೂ ಅವ್ರಿಗೆ ಇಲ್ಲ ಅಂತ ಹೇಳಿಲ್ಲ. ಸರಿ ಸರ್, ಆಯೋಜನೆ ಮಾಡ್ಕೊಳ್ತೇವೆ, ನಮ್ಮಲ್ಲಿ ಗ್ರೌಂಡ್ ಇಲ್ಲ, ಬಟ್ ಅದನ್ನ ರೆಡಿ ಮಾಡ್ಕೊಡ್ಬೇಕು. ಎಸ್, ನಾವು ಖಂಡಿತವಾಗಿ ಹೇಳ್ತೀನಿ, ಕಳೆದ ಮೂರು ನಾಲ್ಕು ತಿಂಗಳಿಂದ ಇಲ್ಲಿ ದಟ್ಟವಾದ ಕಾಡಿದ್ದಿತ್ತು. ಸೊ ಒಂದಿಷ್ಟು ನಿಮಗೆ ಆಡ್ಲಿಕ್ಕೆ ವ್ಯವಸ್ಥೆ ಇಲ್ಲದಂತ ಸ್ಥಿತಿಯಲ್ಲಿತ್ತು. ಅದನ್ನೆಲ್ಲವನ್ನ ರೆಡಿ ಮಾಡಿ ಇವತ್ತೊಂದು ಸುಸಜ್ಜಿತವಾದಂತ ಒಂದು ಟ್ರ್ಯಾಕ್ ಅನ್ನ ನಾವು ರೆಡಿ ಮಾಡಿದ್ದೇವೆ ಅಂತ ಹೇಳಿದ್ರೆ, ಖಂಡಿತವಾಗಿಯೂ ನಮ್ಮ ಸಿಬ್ಬಂದಿ ವರ್ಗದವರಿದ್ದಿರ್ಬೋದು, ಅಥವಾ ಈ ಜಿಲ್ಲೆಯ ದೈಹಿಕ ಶಿಕ್ಷಣ ಶಿಕ್ಷಕರಿದ್ದಿರ್ಬೋದು, ಈ ಒಂದು ತಾಲೂಕಿನ ಟಿ ಪಿ ಅವರು ಇದ್ದಿರ್ಬೋದು, ನಮ್ಮ ಡಿ ಪಿ ಒ ಸರ್ ಇದ್ದಿರ್ಬೋದು, ಅದರಲ್ಲೂ ಮುಖ್ಯವಾಗಿ ನಮ್ಮ ಅರುಣ್ ಕುಮಾರ್ ಸರ್ ಇದ್ದಿರ್ಬೋದು, ಮತ್ತೆ ನಮ್ಮ ಸಂಸ್ಥೆಯ ಎಲ್ಲ ದೈಹಿಕ ಶಿಕ್ಷಣ ಉಪನ್ಯಾಸಕರು, ದೈಹಿಕ ಶಿಕ್ಷಣ ಶಿಕ್ಷಕರು, ಇವರೆಲ್ಲ ಸಹಕಾರ ನನ್ಗೆ ಸಿಕ್ಕಿದೆ. ಎಲ್ಲರಿಗೂ ತುಂಬ ಹೃದಯದಿಂದ ಧನ್ಯವಾದ ಹೇಳ್ತಾ, ಈ ಒಂದು ಕ್ರೀಡಾಕೂಟ ಇವತ್ತೇನು ಆಯೋಜನೆ ನಮ್ಮ ಸಂಸ್ಥೆಯಲ್ಲಿ ಮಾಡ್ಕೊಂಡಿದ್ದೇವೆ ಅದು ಚೆನ್ನಾಗಿ ಮೂಡಿ ಬರಲಿ ಅಂತ ಆಶಿಸ್ತಾ, ಎಲ್ಲ ಕ್ರೀಡಾಪಟುಗಳಿಗೂ, ಬಂದಂತ ಎಲ್ಲ ಕ್ರೀಡಾಪಟುಗಳಿಗೂ ಶುಭ ಹಾರೈಸ್ತಾ ನನ್ನೆರಡು ಮಾತನ್ನು ಮುಗಿಸ್ತೀನಿ. ಧನ್ಯವಾದಗಳು.
ಒಂದು ಹಂತವನ್ನು ತಲುಪಿರುವಂಥ ಒಂದು ಜಿಲ್ಲೆಯಲ್ಲಿ ಕ್ರೀಡಾ ಕ್ಷೇತ್ರದಲ್ಲಿ ಕೂಡ ನಾವು ಅತ್ಯುನ್ನತ ಸಾಧನೆಯನ್ನು ಮಾಡಿದ್ದೀವಿ ಅಂತ ಹೇಳ್ಕೊಳ್ಳಿಕ್ಕೆ ತುಂಬ ಖುಷಿ ಪಡ್ತೇನೆ ಇಲಾಖೆ ಮುಖ್ಯಸ್ಥನಾಗಿ. ಅದರಲ್ಲಿಯೂ ಈ ಒಂದು ಸಂಸ್ಥೆ ನೂರು ವರ್ಷಗಳಲ್ಲಿ ಅಥವಾ ಅದಕ್ಕಿಂತ ಕೆಲವು ವರ್ಷಗಳಲ್ಲಿ ಮಾಡಬೇಕಾದಂಥ ಸಾಧನೆಯನ್ನು ಕೇವಲ ಮೂರು ವರ್ಷದಲ್ಲೇ ಮಾಡಿರುವಂಥದ್ದು ತುಂಬ ಅಭಿನಂದನೀಯ ಅಂತ ಹೇಳಲಿಕ್ಕೆ ನಾನು ಈ ಸಂದರ್ಭದಲ್ಲಿ ಇಷ್ಟಪಡ್ತೇನೆ. ಈ ಒಂದು ಸಂಸ್ಥೆಗೆ ಅಭಿನಂದನೆಗಳನ್ನು ಕೂಡ ಸಲ್ಲಿಸ್ತೇನೆ. ಯಾಕೆ ಅಂತ ಹೇಳಿದ್ರೆ, ನಾವು ಈ ಒಂದು ವೇದಿಕೆಯ ಎಡಭಾಗದಲ್ಲಿ ನೋಡ್ತೇವೆ, ರಾಷ್ಟ್ರಮಟ್ಟದಲ್ಲಿ ಅನೇಕ ಸ್ಪರ್ಧೆಗಳಲ್ಲಿ ಭಾಗವಹಿಸಿರುವಂತಹ ಅತ್ಯಂತ ಉತ್ಸಾಹಭರಿತ ಮ- ಯುವಕರ ಒಂದು ತಂಡವನ್ನು, ಕ್ರೀಡಾ ಸ್ಪರ್ಧಿಗಳನ್ನು ನೀವು ಅಲ್ಲಿ ಕಳಿಸ್ಕೊಡುವಷ್ಟೊಂದು ತಯಾರಿಯನ್ನು ನೀವು ಮಾಡಿದ್ದೀರಾ. ಈ ಮೂಲಕ ನಮ್ಮ ಜಿಲ್ಲೆಗೆ, ನಮ್ಮ ರಾಜ್ಯಕ್ಕೆ ಕೀರ್ತಿಯನ್ನು ತಂದಿದ್ದೀರಾ. ಅದೇ ರೀತಿ ಶೈಕ್ಷಣಿಕ ಕ್ಷೇತ್ರದಲ್ಲಿ ಕೂಡ ನೀವು ಉನ್ನತ ಸಾಧನೆಯನ್ನು ಮಾಡಿದ್ದೀರಾ. ಜೊತೆಗೆ ಪಿ ಯು ವಿಭಾಗದಲ್ಲಿ ಕೂಡ ಜಿಲ್ಲೆ ಅಥವಾ ನಮ್ಮ ಇಲಾಖೆ ಕೊಟ್ಟಂಥ ಎಲ್ಲ ಕಾರ್ಯಕ್ರಮಗಳ ಸ್ಪರ್ಧೆಗಳನ್ನು, ಜಿಲ್ಲಾ ಮಟ್ಟದ ಸ್ಪರ್ಧೆಗಳನ್ನು ನೀವು ಆಯೋಜಿಸಿದ್ದೀರಾ. ಸೊ ಹೀಗಾಗಿ ನಮ್ಮ ಜಿಲ್ಲೆಗೆ, ನಮ್ಮ ಇಲಾಖೆಗೆ ಒಂದು ಒಳ್ಳೆಯ ಉತ್ತಮ ಹೆಸರನ್ನು ತಂದಿದ್ದೀರಾ. ಮುಂದಿನ ದಿನಗಳಲ್ಲಿಯೂ ಸಹ ಈ ಒಂದು ಯಶಸ್ಸು, ಈ ಶಾಲೆಯ ಬೆಳವಣಿಗೆ ಎಲ್ಲವೂ ಕೂಡ ಮುಂದುವರಿಲಿ. ನಿಮ್ಮ ಜೊತೆಗೆ ನಮ್ಮ ಇಲಾಖೆ ಯಾವಾಗಲೂ ಸದಾ ನಿಮ್ಮ ಜೊತೆಗೆ ನಾವು ಇದ್ದೇವೆ ಅನ್ನುವಂಥ ಒಂದು ಭರವಸೆಯನ್ನು ಕೊಡ್ತಾ.
ಕುಂಬಾಶಿ ಗಣೇಶ್ ಕಾಂಚನ್ರು ಹಾಗೂ ನಮ್ಮ ಪ್ರಿನ್ಸಿಪಾಲ್ರ ಗಣೇಶ್ ಮೊಗವೀರರ ಶಾಯದ್ ದೇವರಲ್ಲಿ ಕೂಡ ಅವರು ಪ್ರಾರ್ಥನೆ ಮಾಡಿರ್ಬೋದು ಬರಲಿ ಅಂತ. ಅದಕ್ಕಾಗಿ ಇಂದು ಹೆಮ್ಮಾಡಿಯ ಈ ಜನತಾ ಕಾಲೇಜಿಗೆ ಬರುವಂಥ ಒಂದು ಸಮಯ ನಮಗೆ ಒದಗಿ ಬಂದಿದೆ. ಇಂತಹ ಒಂದು ಕಾರ್ಯಕ್ರಮ ನೋಡುವುದಕ್ಕೂ ಕೇಳುವುದಕ್ಕೂ ಆನಂದಿಸುವವರು ನಾವು ಭಾಗ್ಯವಂತರು. ಜನತಾ ಕಾಲೇಜಿನ ಬಗ್ಗೆ ಹೆಚ್ಚಾಗಿ ನಾವು ಈಗ ಕೇಳಿದ್ದೇವೆ ಹಾಗೂ ನೋಡಿದ್ದೇವೆ. ಈ ಮೂರು ವರ್ಷಗಳಲ್ಲಿ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ತರುವುದಂತಂದರೆ ಒಂದು ಕುಶಾಲಲ್ಲ. ಇಂದು ಕೆಲವು ಶಾಲೆ ಹಾಗೂ ಕಾಲೇಜುಗಳಲ್ಲಿ ನಾವು ನೋಡ್ತೇವೆ, ಒಂದೊಂದು ಕ್ಲಾಸಲ್ಲಿ ಒಂದು ಇಪ್ಪತ್ತೈದು ಮೂವತ್ತು ನಲವತ್ತು ಮಕ್ಕಳಿದ್ದರೂ ಕೂಡ ಅದರಲ್ಲಿ ಒಬ್ಬರು ಇಬ್ಬರು ಫೇಲ್ ಆಗಿರ್ತಾರೆ. ಆದರೆ ಸಾವಿರಾರು ಮಕ್ಕಳನ್ನು ಹೊಂದಿಕೊಂಡಂಥ ಈ ಕಾಲೇಜನ್ನು ಗಣೇಶ್ ಮೊಗವೀರರ ನೇತೃತ್ವ ಅತಿ ಉತ್ತಮವಾಗಿ ನಡೆಸ್ಕೊಂಡು ಹೋಗ್ತಾ ಇದ್ದಾರೆ. ಶಾಲೆ ಇರ್ಬೋದು, ಕಾಲೇಜ್ ಇರ್ಬೋದು, ಅದಕ್ಕೆ ವಿದ್ಯೆಗೆ ಜಾತಿ ಮತ ಭೇದ ಇಲ್ಲ. ವಿದ್ಯಾರ್ಜನೆಯನ್ನ ನೀಡುವಂಥ ಅಥವಾ ಅಂತಹ ಒಂದು ಸೇವಕನನ್ನ ನಾವು ಸಪೋರ್ಟ್ ಮಾಡಬೇಕು. ಅದು ಯಾವುದೇ ಸಮಾಜದಲ್ಲಿರ್ಬೋದು ಅಥವಾ ಅದು ಯಾವುದೇ ಗ್ರಾಮವಿರ್ಬೋದು. ವಿದ್ಯೆ ಅನ್ನುವಂಥದ್ದು ನಮ್ಮ ಮುಂದಿನ ಮಕ್ಕಳ ಭವಿಷ್ಯ. ನಾವೆಲ್ಲ ಶಾಲೆಗೆ ಹೋಗುವಾಗ ಇಷ್ಟೊಂದು ಒಳ್ಳೆ ವಿದ್ಯಾರ್ಜನೆ ಸಿಗ್ತಾ ಇರಲಿಲ್ಲ. ಆದರೂ ಸಿಕ್ಕಿದ್ರಲ್ಲಿ ನಾವು ತೃಪ್ತಿ ಪಟ್ಕೊಂಡು ಇಂದು ಆ ಭಗವಂತ ನಮ್ಮನ್ನು ಒಂದು ಸ್ಥಿತಿಗತಿಗೆ ತಂದು ನಿಲ್ಲಿಸಿದ್ದಾನೆ. ಆದರೆ ಇಂದು ಗಣೇಶ್ ಮೊಗವೀರರ ನೇತೃತ್ವದಲ್ಲಿ ಸಾವಿರಾರು ಮಕ್ಕಳನ್ನು ಹೊಂದ್ಕೊಂಡು, ಶಾಯದ್ ನನ್ಗನ್ಸ್ತದೆ ಅವ್ರು ತಗೊಳ್ಳುವಾಗ ಒಂದು ಆರ್ನೂರು ಏಳ್ನೂರು ಮಕ್ಕಳಿದ್ದಂಥ ಕಾಲೇಜ್ ಇವತ್ತು ಒಂದು ಸಾವಿರದ ಇನ್ನೂರು ನೂರ ಏನೋ ಇರಬೇಕು. ನಿಜವಾಗಲೂ ಮನೆಯಲ್ಲಿ ಒಂದು ಐದು ಜನರನ್ನು ಸಂಭಾಳಿಸಲಿಕ್ಕೆ ಎಷ್ಟು ಕಷ್ಟ ಆಗ್ತದೆ, ಅಂತಹ ಒಂದು ಸ್ಥಿತಿಗತಿಯಲ್ಲಿ ಇಂದಿನ ದಿನಗಳಲ್ಲಿ ಸಾವಿರಾರು ಮಕ್ಕಳನ್ನ, ಕಾಲೇಜನ್ನ, ಟೀಚರ್ಸನ್ನ, ಮ್ಯಾನೇಜ್ಮೆಂಟನ್ನ ನೋಡ್ಕೊಂಡು ಹೋಗುವುದಂದ್ರೆ ಒಂದು ಸಾಮಾನ್ಯದ ಕೆಲಸ ಅಲ್ಲ. ನಾವು ಕೂಡ ಒಂದು ಸಣ್ಣ ಪುಟ್ಟ ಒಂದು ಎರಡು ಮೂರು ಹೋಟ್ಲು ಮಾಡ್ಕೊಂಡಿದ್ದೇವೆ. ಇನ್ನೂರು ಇನ್ನೂರೈವತ್ತು ಜನರ ಸ್ಟಾಫನ್ನು ಸಂಭಾಳಿಸುವುದಂದ್ರೆ ಎಷ್ಟು ಕಷ್ಟ ಇದೆ ಅಂತ ನಮಗೆ ಗೊತ್ತಿದೆ. ಅದಕ್ಕಾಗಿ ಯಾವುದೇ ಸಮಾಜದವರು ಇರ್ಬೋದು, ಯಾವುದೇ ಶಾಲೆ ಇರ್ಬೋದು, ಅಥವಾ ಯಾವುದೇ ಗ್ರಾಮವಿರ್ಬೋದು, ಪ್ರತಿಯೊಬ್ಬ ಆ ಗ್ರಾಮದ, ಯಾಕಂದ್ರೆ ಈ ಗ್ರಾಮದಲ್ಲಿ ಈ ಕಾಲೇಜ್ ಇರುವುದರಿಂದ ಆ ಗ್ರಾಮಕ್ಕೆ ಒಂದು ಹೆಮ್ಮೆಯ ವಿಷಯ. ಆ ಗ್ರಾಮದವರು ಇನ್ನೂ ಅತ್ಯುತ್ತಮವಾಗಿ ಹೋದಲ್ಲಿ ಹೇಳಿಕೊಳ್ಳುವಂಥ ಒಂದು ಹೆಮ್ಮೆಯ ವಿಷಯ ಇದು. ಅದಕ್ಕಾಗಿ ಎಲ್ಲರೂ ತಾವು ಈ ಕಾಲೇಜಿಗಿರ್ಬೋದು ಅಥವಾ ಯಾವುದೇ ಒಂದು ಶಾಲೆಗಿರ್ಬೋದು, ಈ ಗ್ರಾಮವನ್ನು ಮುಂದೆ ಬರುವಂತಹ ಒಂದು ಸ್ಥಿತಿಯನ್ನು ತಾವೆಲ್ಲರೂ ನಿರ್ಮಾಣ ಮಾಡಬೇಕು, ಅಂಥವರಿಗೆ ಸಪೋರ್ಟ್ ಮಾಡಬೇಕು. ಈ ಶಾಲೆ ಅಥವಾ ಕಾಲೇಜ್ ಇರ್ಬೋದು, ಯಾವುದಕ್ಕೂ ಕೂಡ ನಾನು ಪಕ್ಕದ ಊರಿನವನಾದರೂ ಕೂಡ, ದೂರದ ಮುಂಬೈಯಲ್ಲಿದ್ದರೂ ಕೂಡ ಈ ಕಾಲೇಜಿಗೆ ಯಾವುದೇ ರೀತಿಯ ಸಹಾಯ ಸಹಕಾರ ಬೇಕಿದ್ರೂ ಕೂಡ ನನ್ನಿಂದ ಸದಾ ನೀಡ ಬಯಸ್ತೇನೆ. ಈ ಕಾಲೇಜ್ ಇನ್ನೂ ಅತ್ಯುತ್ತಮ ಹೆಸರನ್ನ ಒಳಗೊಳ್ಳಿ ಹಾಗೂ ತಾವೆಲ್ಲರೂ ಇಂತಹ ಒಂದು ವಿದ್ಯಾರ್ಜನೆಯ ವಿದ್ಯಾಸಂಸ್ಥೆಯನ್ನ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ನನ್ನೆರಡು ಮಾತನ್ನ ಮುಗಿಸ್ತೇನೆ. ಜೈ ಹಿಂದ್.
ನೆಲೆಬೀಡು ದ್ವೈತ ಸಿದ್ಧಾಂತದ ಮಹತ್ವವನ್ನ ಜಗತ್ತಿಗೆ ಸಾರಿ ಹೇಳಿದ ಅಂದು ಅಳುಪರ ಆಳ್ವಿಕೆಯ ಕಾಲದಲ್ಲಿ ರಾಜಧಾನಿಯಾಗಿ ಮೆರೆದ ಡ್ರೋನ್ ಕ್ಯಾಮೆರಾಗಳ ಮೂಲಕವಾಗಿ ನಮ್ಮೆಲ್ಲ ಕಾರ್ಯಕ್ರಮಗಳನ್ನ ಸೆರೆ ಹಿಡಿಯಲಾಗುತ್ತಿದೆ. ಏಷ್ಯನ್ ಧ್ವಜಗಳಲ್ಲಿ ಹನ್ನೊಂದು ಉಂಗುರಗಳ ಸಂಕೋಲೆ, ಒಲಿಂಪಿಕ್ ಧ್ವಜದಲ್ಲಿ ಐದು ಉಂಗುರಗಳ ಸಂಕೋಲೆ. ಪ್ರಪಂಚದ ಎಲ್ಲ ಐಕ್ಯತೆಯನ್ನ ಸಾರಿ ಹೇಳಬಲ್ಲ ವಲಯಗಳು ಒಂದನ್ನೊಂದು ಬೆಸೆದುಕೊಂಡರ ಸಂಕೇತವಾಗಿ ಈ ಧ್ವಜದ ಮೇಲ್ಭಾಗದಲ್ಲಿ ಐದು ಕ್ರೀಡಾ ಜ್ಯೋತಿ ನಮ್ಮೆಲ್ಲರ ಜಿಲ್ಲಾ ಪಂಚಾಯತ್ ಅಧ್ಯಕ್ಷರಾಗಿರುವ ರಾಜು ಪೂಜಾರಿ ಜ್ಯೋತಿ ಸ್ವೀಕಾರದತ್ತ ಈ ಶುಭ ಗಳಿಗೆ. ಎಸ್.
ಗ್ರಾಮೀಣ ಭಾಗದಿಂದ ಬರುವಂತ ಸಾವಿರ ಸಾವಿರ ಸಂಖ್ಯೆಯ ವಿದ್ಯಾರ್ಥಿ ಬಲೂನುಗಳನ್ನು ಹಾರಿಸಿಕೊಳ್ಳುವುದರ ಮೂಲಕ ಈ ಕಾರ್ಯಕ್ರಮಕ್ಕೆ ಚಾಲನೆಯನ್ನು ಕೊಡ್ತಾ ಇದ್ದಾರೆ. ಈ ಸ್ಮರಣಿಕೆ ಹಾಗಾಗಿ ಗೌರವಿಸಿ ಅಭಿನಂದನೆಯನ್ನ ಸಲ್ಲಿಸತಕ್ಕಂತಹ ಸಮಯ.
ಬೆರಗು ಕಾರಿರುಳು ಕಳೆದಾದ ನಂತರದ ಬೆಳಗು.